ಗದಗದಿತರಾದರು ಮಾತಾಡಬೇಕಾದ್ರೆ ಏನಕ್ಕೆ ಅಂತ ಹೇಳ್ತೀನಿ, ಈ ಒಂದು ಹಾದಿನ ನಾನು ದಾಟ್ಕೊಂಡು ಬಂದಿದ್ದೀನಿ. ರೀ ಬಹಳ ಕಷ್ಟ ಇದೆ ಈ ಥರದ ಇಮ್ಯಾಜ್ ಮಾಡೋದನ್ನು ಕೂಡ, ಈ ಥರದ ಒಂದು ಕಾಸ್ಟ್ಯೂಮಲ್ಲಿ ಇಮ್ಯಾಜ್ ಮಾಡೋದನ್ನು ಕೂಡ ತುಂಬ ತುಂಬ ತುಂಬಾನೇ ಕಷ್ಟ ಇದೆ ರೀ. ಅವರು ನಿಮ್ಮ ಮೊದಲನೇ ಸಿನಿಮಾ, ಅವರು ಮೊದಲನೇ ಸಿನಿಮಾದಲ್ಲೇ ಈ ಥರದ ಒಂದು ಪಾತ್ರವನ್ನ ಮೈ ಚಳಿ ಬಿಟ್ಟು ಮಾಡೋದು ಅಂತ ಹೇಳ್ತೀವಿ ನಾವು. ಯೂಶಲಿ ನಮ್ಮ ಕಲಾವಿದರು ನಮ್ಮ ರಂಗಭೂಮಿಯ ಫಾರ್ಮುಲಾದಲ್ಲಿ ಏನಿದೆ ಗೊತ್ತಾ, ಮೈ ಚಳಿ ಬಿಟ್ಟು ಮಾಡೋದು ಅಂತ. ಯಾರು ಮೈ ಚಳಿ ಬಿಟ್ಟು ಮಾಡ್ತಾನೆ ನಿಜವಾಗ್ಲೂ ಒಂದು ಪಾತ್ರದೊಳಗಡೆ ಹೋಗ್ತಾನೆ ಅಂತ ಅನ್ನುವಂಥ ಮೊದಲನೇ ಸೂತ್ರ, ಕಲಾವಿದರ ಮೊದಲನೇ ಸೂತ್ರ ಏನು ಅಂತಂದ್ರೆ ಮೈ ಚಳಿ ಬಿಟ್ಟು ಮಾಡಬೇಕು ಅಂತ ಅನ್ನುವಂಥದ್ದು. ಇದಕ್ಕಿಂತ ಮೈ ಚಳಿ ಬಿಟ್ಟು ಮಾಡುವಂಥದ್ದು ಇನ್ನೇನು ಬೇರೆ ಎಕ್ಸ್ಟೆಂಟ್ ಇದೆ, ದೇವರಣೆ ಇಲ್ಲ ರೀ. ಇವತ್ತು ಅದು ಮಾಡಿದ್ದಾರೆ ಅಂತ ಅನ್ನೋದಾದ್ರೆ ಆಕಾಶ್ ಅವರಿಗೆ ಸೇರ್ಬೇಕಾದ ಕ್ರೆಡಿಟ್ ಅದು ನಿಜಕ್ಕೂ ಖಂಡಿತವಾಗ್ಲೂ. ತಮ್ಮ ಮೊದಲನೇ ಸಿನಿಮಾದಲ್ಲೇ ಕೂಡ ತನ್ನ ಪಾತ್ರಕ್ಕೆ ನಮ್ಮನ್ನ ನಾವು ತೊಡಗಿಸ್ಕೊಳ್ಳೋದು, ಅರ್ಪಿಸ್ಕೊಳ್ಳೋದಿದೆ ಗೊತ್ತಾ, ಇದಕ್ಕಿಂತ ಇನ್ನೆಂಥದ್ದು. ಸೊ ಅವರು ಬರೀ ಕಾಸ್ಟ್ಯೂಮ್ ಮಾತ್ರ ಅಲ್ಲ, ಇನ್ನ ಅವ್ರ ಪಾತ್ರಕ್ಕೆ ತಮ್ಮನ್ನ ತಾವು ಎಷ್ಟು ಮಟ್ಟಕ್ಕೆ ಅವರು ಅರ್ಪಿಸ್ಕೊಂಡಿರ್ತಾರೆ ಅಂತ ಅನ್ನುವಂಥದ್ದು ಇದರ ಮುಖಾಂತರನೇ ಗೊತ್ತಾಗುತ್ತೆ. ಆಕಾಶ್ ಅವರು ತುಂಬಾ ದೊಡ್ಡ ಹೀರೋ ಆಗಿ ನಮ್ಮ ಇಡೀ ಕನ್ನಡ ಚಿತ್ರರಂಗವನ್ನ ಖಂಡಿತವಾಗ್ಲೂ ತುಂಬಾ, ಯಾಕಂದ್ರೆ ನಮ್ಮ ಮುಂದಿನ ಜನರೇಷನ್ ಈ ತರದ ನಟರು ನಮ್ಮೆಲ್ಲರಿಗೂ ಕೂಡ ಬೇಕಾಗಿದೆ. ತುಂಬಾ ದೊಡ್ಡ ಭವಿಷ್ಯ ಇವರಿಗೆ ಸಿಗ್ಲಿ ಅಂತ ಅನ್ನುವಂಥದ್ದು ನನ್ನ ಹಾರೈಕೆ. ನೀವೆಲ್ಲೂ ಹೋಗಿಲ್ಲ, ಇಲ್ಲೇ ನಿಂತ್ಕೋಬೇಕು. ಮೇಡಮ್ ಬನ್ನಿ, ಬನ್ನಿ ಬನ್ನಿ, ಸ್ಟೇಜ್ ಮೇಲೆ ಬನ್ನಿ ಮೇಡಮ್. ಇದು ಮತ್ತೆ ಮಂಜುನಾಥ್ ಸರ್ ಅವರ ಮಗ ಬನ್ನಿ ಭವನ್ ಅವರೇ. ಇವರು ಈ ಸಿನಿಮಾದಲ್ಲಿ ನೆಗೆಟಿವ್ ರೋಲ್ ಮಾಡಿದ್ದಾರೆ ಅಂತಂದ್ರು. ಫಸ್ಟ್ ಬರ್ಬೇಕಾದ್ರೆ ನನಗೆ ಅವರು ನೆಗೆಟಿವ್ ರೋಲ್ ಮಾಡಿದ್ದಾರೆ ಅಂತ, ನನಗೆ ಯಾವ ಆ್ಯಂಗಲಲ್ಲಿ ನೆಗೆಟಿವ್ ಕಾಣಿಸ್ತಿದೆ ಅಂತ, ನನಗೆ ಯಾವ ಆ್ಯಂಗಲ್ ನಿಮ್ಮ ಹೆಂಗೆ ಕನ್ವೆ ಮಾಡಿದ್ರು, ಇದು ಹೆಂಗಿದು ಸಾಧ್ಯ ಇದು ಅಂತ ನಾನು ಹೇಳಿದೆ. ಆ್ಯಕ್ಚುಲಿ ಭಾಳ ಜನಕ್ಕೆ ಗೊತ್ತಿಲ್ಲ, ನಾನು ಹೇಳ್ತೀನಿ ಕೇಳಿ, ಈಗ ಭಾಳ ಜನಕ್ಕೆ ಗೊತ್ತಿಲ್ಲ, ನಾನು ಈ ರಂಗಕ್ಕೆ ಪಾದಾರ್ಪಣೆ ಮಾಡಿದ್ದೆ ನೆಗೆಟಿವ್ ರೋಲಿಂದ. ಬಹಳಷ್ಟು ನನ್ನ ಸೀರಿಯಲ್ಸ್ ನಾನು ಮಾಡ್ತಾ ಇದ್ದಿದ್ದು, ನಾನು ನೆಗೆಟಿವ್ ರೋಲೇ ಮಾಡ್ತಾ ಇದ್ದು. ಅದಾದ ನಂತರ ಕಾಮಿಡಿಯನ್ ಆಗಿದ್ದು. ಇವತ್ತಿಗೆ ಅದನ್ನ ಹೇಳಿದ್ರೆ ಎಲ್ಲ ನಗು ಬರುತ್ತೆ ಆ್ಯಕ್ಚುಲಿ. ಸೊ ಕಲಾವಿದನಿಗೆ ರೂಪ ಅಂದರೆ ಈ ರೂಪಕ್ಕೆ ಈ ಕ್ಯಾರೆಕ್ಟ್ರು ಅಂತ ಅನ್ನೋದಲ್ಲ ಅಂತ ಅನ್ನೋದನ್ನ ಮತ್ತೆ ಮತ್ತೆ ಈ ಥರದ ಕಲಾವಿದರುಗಳು ಅದನ್ನ ನಿರೂಪಿಸ್ತಾ ಇದ್ದಾರೆ ಅಂತ ಅನ್ನುವಂಥದ್ದು. ಈ ಸಿನಿಮಾದ ನಾನು ಆಗ್ಲೇ ಹೇಳಿದೆ, ನಿಜವಾದ ಶಕ್ತಿ ಈ 4 ಜನ ರೈಟರ್ಸ್ ಅಂತ. ದಯವಿಟ್ಟು ಬನ್ನಿ ಸರ್, ನೀವು ಎಲ್ಲರೂ ಇರಬೇಕು. ಹಂಗೆ ಎಲ್ಲ ಒಟ್ಟಿಗೆ ಸೇರಿಸ್ತೀನಿ ಮೇಡಮ್. ಬಟ್ಟೆಗಳ ವಿನ್ಯಾಸಗಳು ಬೇರೆ ಬೇರೆ ಆದಂಥವು. ನನಗೆ ಗೊತ್ತಿರೋ ಹಾಗೆ ಲಂಗೋಟಿಯ ತದನಂತರದ ಏನೇನು ಬಂದವು ಅದೆಲ್ಲ ಫ್ಯಾಷನ್ ಆಗಿರುತ್ತೆ. ಆದರೆ ನಿಜವಾದ ಫ್ಯಾಷನ್ನು, ನಿಜವಾದ ಆಳ ಇರುವಂಥ, ಅಂದ್ರೆ ನಾನು ಹೇಳ್ತಾ ಇರೋದು ಅದರ ಸತ್ವ ಇರುವಂಥ ಅರ್ಥಗರ್ಭಿತವಾದಂಥ ಒಂದು ಬಟ್ಟೆ ಏನಾದ್ರು ಅಂತ ಇದೆ ಅಂತ ಅನ್ನೋದಾದರೆ ಅದು ನಮ್ಮ ಮಾನ ಮುಚ್ಚುವಂಥ ಬಟ್ಟೆ ಆಗಿರುತ್ತೆ. ಅದು ಮಾನ ಮುಚ್ಚುವಂಥ ಬಟ್ಟೆ ಅದಾಗಿದೆ ಅಂತ ಅನ್ನೋದಾದರೆ ಅದು ಇಲ್ಲಿಂದಾನೇ ಶುರು ಆಗುತ್ತೆ. ಅದು ಅಷ್ಟು ಗಾಢವಾದಂಥ ವಿಚಾರ ಈ ಪಿಕ್ಚರ್ನಲ್ಲಿ ಇಟ್ಟಿದ್ದಾರೆ ಅಂತ ಅನ್ನುವಂಥದ್ದು ನಮಗೆ ಗೋಚರವಾಗುವಂಥದ್ದು. ಯಾಕಂತಂದರೆ ಇದನ್ನ ನೋಡ್ಕೊಂಡು ಬಂದಿರುವಂಥದ್ದು. ಇಲ್ಲಿ ಈ ಸ್ಟೇಜ್ ಮೇಲೆ ನನಗೆ ಕಂಡು ಬಂದಂಥದ್ದು ಒಂದಿಷ್ಟು ಪಾಸಿಟಿವ್ ಏನು ಅಂತಂತಂದರೆ, ಫಸ್ಟು ಮೇಡಮ್ ಅವರು ಬರ್ತಾರೆ, ಮಾತಾಡ್ತಾರೆ, ಅದ್ರ ಮಧ್ಯದಲ್ಲಿ ಒಂದು ಸ್ವಲ್ಪ ನೀರು ಕುಡಿತಾರೆ ಅವರು. ಒಂದು ಸ್ವಲ್ಪ ಅವರು ಒಂಚೂರು ಹಿಂಗೆ ಮಾತಾಡೋದು ಏನು ಅಂತ ಅನ್ನುವಂಥದ್ದು ಒಂದಿಷ್ಟು ಇಷ್ಟಿದೆ ವಿಚಾರಗಳು. ಎಲ್ಲಿಂದ ಶುರು ಮಾಡಲಿ, ಎಲ್ಲಿ ಕನೆಕ್ಟ್ ಮಾಡಲಿ, ಅಷ್ಟು ಕರೆಕ್ಟಾಗಿ ಕಂಪ್ಲೀಟ್ ಆಗುತ್ತಾ ನಾನು ಹೇಳುತ್ತೋ ಅಂತ ಅನ್ನುವಂಥದ್ದು ಒಂದಿಷ್ಟು ತಲೆಯಲ್ಲಿ ಓಡ್ತಾ ಇರುತ್ತದೆ. ಯಾಕಂದ್ರೆ ನಾನು ಆ ಫೇಸ್ನ ದಾಟ್ಕೊಂಡು ಬಂದಿದ್ದೀನಿ ನಾನು. ಸೊ ಅದು ನಿಜ ಹೇಳ್ತೀನಿ, ಭಯ ಅಲ್ಲ ಅದು, ಅವರಿಗೆ ಈ ಸಿನಿಮಾದ ಮೇಲಿರುವಂಥ, ತಮ್ಮ ಕೆಲಸದ ಮೇಲಿರುವಂಥ ಭಕ್ತಿ ಅದು. ಎಲ್ಲೆಲ್ಲಿ ಯಾರ್ಯಾರು ಈ ಥರದ ಭಕ್ತಿಪೂರ್ವಕವಾಗಿ ತಮ್ಮ ತಮ್ಮ ಕೆಲಸಗಳನ್ನ ಮಾಡಿದಾರೋ ಅವರು ಖಂಡಿತವಾಗ್ಲೂ ತುಂಬಾ ದೊಡ್ಡ ಸ್ಥಾನದಲ್ಲಿದ್ದಾರೆ. ಇವತ್ತು ದೊಡ್ಡ ದೊಡ್ಡ ಸಾಧಕರು ಏನಾಗಿದ್ದಾರಲ್ಲ ಅವರೆಲ್ಲರೂ ಕೂಡ ತಮ್ಮ ಕೆಲಸದ ಮೇಲೆ ಇಟ್ಟಿರುವಂಥ ಭಕ್ತಿಯಿಂದಾನೇ ಆಗಿರುವಂಥದ್ದು. ಅದು ನಿಮಗಿದೆ ಅಂತ ಅನ್ನೋದಾದ್ರೆ ಅದು ನಿಮ್ಮ ಗೆಲುವಿನ ಮೊದಲನೆಯ ಕ್ವಾಲಿಟಿ ಅದು ನಿಮಗಿರುವಂಥದ್ದು. ನಾನು ಗುರುತಿಸಿದಂಥದ್ದು. ಮತ್ತೆ ಇನ್ನೊಂದು ಹೇಳ್ತೀನಿ ರೀ, ನಾನು ನಂಬಿರುವಂಥ ಸತ್ಯ, ಇಡೀ ಜಗತ್ತು ನಂಬಿರೋ ಸತ್ಯ, ಆಮೇಲೆ ಇಡೀ ಸಿನಿಮಾ ಅಂತನ್ನುವ ಒಂದು ಕ್ಷೇತ್ರ ಏನಿದೆಯಲ್ಲ ಇದು ನಂಬಿರೋ ಸತ್ಯ ಏನು ಗೊತ್ತಾ? ನಿಜವಾದ ಹೀರೋ, ನಿಜವಾದ ಸಿನಿಮಾದ ನಿಜವಾದ ಹೀರೋ ಆ ಸಿನಿಮಾದ ಕಾಂಟೆಂಟ್ ಆಗಿರುತ್ತೆ ಅಂತನ್ನುವಂಥದ್ದು. ಮತ್ತೆ ಮತ್ತೆ ಜನ ಅದನ್ನ ನಿರೂಪಿಸ್ತಾನೆ ಇದ್ದಾರೆ. ಒಂದು ಒಳ್ಳೆ ಕಾಂಟೆಂಟ್ ಇರುವಂಥ ಸಿನಿಮಾನ ನಾವು ಕೈ ಬಿಡಲ್ಲ ಅಂತ ಅನ್ನುವಂಥದ್ದು. ಈ ಸಿನಿಮಾದ ನಿಜವಾದ ಗೆಲುವು ನನಗೆ ತಕ್ಕಂತ ನನಗನ್ಸಿದ್ದು ಏನು ಗೊತ್ತಾ? ಫಸ್ಟು ಈ ಒಂದು ಸ್ಟೇಜಿಗೆ ನಿರ್ದೇಶಕರು ತಮ್ಮ 4-5 ಜನ ರೈಟರ್ಸ್ನ ಕರೀತಾರೆ ಇಲ್ಲಿ. ಸೊ ಈ ಸಿನಿಮಾದ ನಿಜವಾದ ಗೆಲುವು ಅವರು ನಂಬಿರುವಂತ ರೈಟರ್ಸ್ ಮೇಲಿದೆ ಅಂತ ಅನ್ನೋದಾಯಿತು ಅಂತಂತಂದ್ರೆ ಅದು ಖಂಡಿತವಾಗ್ಲೂ ಅವರು ಯಾವುದನ್ನ ನಂಬಿದ್ದಾರೆ ಅಂತ ಅನ್ನುವಂಥದ್ದು ಚೆನ್ನಾಗಿ ಗೊತ್ತಾಗುತ್ತೆ. ಯಾಕಂದ್ರೆ ಇವತ್ತು ಶರಣ್ ಏನೇನಾಗಿದ್ದಾನೆ, ಇವತ್ತು ನನ್ನ ಬೆಳವಣಿಗೆ ಏನೇನಾಗಿದೆ, 25 ವರ್ಷದ ನಂತರ ನಾನು ಇಲ್ಲಿ ಕನ್ಸಿಸ್ಟೆಂಟ್ ಆಗಿ ಇವತ್ತಿಗೂ ಕೂಡ ಈ ವೇದಿಕೆ ಮೇಲೆ ನಿಂತ್ಕೊಂಡಿದ್ದೀನಿ ಅಂತ ಅನ್ನೋದೇ ನಿಜವಾದ್ರೆ, ಇಲ್ಲಿ ಗೊತ್ತಿದೆಯಲ್ಲ ಈ ಡಿಪಾರ್ಟ್ಮೆಂಟು, ಈ ಡಿಪಾರ್ಟ್ಮೆಂಟ್ಗೆ ಸೇರಬೇಕು ಸರ್. ಖಂಡಿತವಾಗ್ಲೂ ನಿಮ್ಮ ಕಾಂಟ್ರಿಬ್ಯೂಷನ್ ಇದೆಯಲ್ಲ ಶರಣನ ಬೆಳವಣಿಗೆಗೆ ನನ್ನ ನಿಜವಾದ ಬೆನ್ನೆಲುಬು ರೈಟರ್ಸ್. ಯಾಕಂತಂದ್ರೆ ಕಾಮಿಡಿ ಅಂತ ಅನ್ನುವಂಥದ್ದು, ನಗಿಸುವಂಥದ್ದು ಇದೆಯಲ್ಲವ, ಅದು ಬಹಳ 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 ಕಷ್ಟವಾಗಿರುವಂಥ ವಿಚಾರ. ಅದು Making someone laugh ಅಂತ ಅನ್ನೋದಿದೆ ಗೊತ್ತಾ, it is really a very serious job, I tell you. ತುಂಬ ತುಂಬ ಅದು ನೋಡಲಿಕ್ಕೆ ಮಾತ್ರ ತುಂಬ ಫನ್ನಿ ಅಥವಾ ಲೈಟಾಗಿ ಕಾಣಿಸ್ಬೋದು, ಬಟ್ ಆ್ಯಕ್ಚುಲಿ ಲೈಟ್ ಅಲ್ಲ, ಅದು ಭಾಳ ಇನ್ ಡೆಪ್ತ್ ಆಗಿರುವಂಥ ವಿಚಾರ. ಇವತ್ತು ಏನಕ್ಕೆ ಅದನ್ನು ಹೇಳ್ತಾ ಇದ್ದೀನಿ ಅಂತ ಅನ್ನೋದಾದರೆ, ತಮಾಷೆಯಾಗಿ ಏನನ್ನು ಬೇಕಾದ್ರೂ ಅಂದರೆ ತಲುಪಿಸ್ಬೋದು ಅಂತ ಅನ್ನೋದು, ಎಂಥ ಸೀರಿಯಸ್ ಮ್ಯಾಟರ್ನೂ ಕೂಡ, ಬಹಳ ಅಗಾಧವಾಗಿರುವಂಥ ಮ್ಯಾಟರ್ನೂ ಕೂಡ ಒಂದು ವೆಹಿಕಲ್ ಅಂತ ಹೇಳ್ತೀವಿ ನಾವು ಅದನ್ನು. ಆ ವೆಹಿಕಲ್ ಮುಖಾಂತರ ಒಬ್ಬರನ್ನ ಹಾರ್ಟ್ಗೆ, ಒಬ್ಬರ ತಲೆಗೆ ನಾವು ತಲುಪಿಸ್ಬೋದಾದಂಥ ಒಂದು ತುಂಬ ಸ್ಟ್ರಾಂಗೆಸ್ಟ್ ವೆಹಿಕಲ್ ಯಾವ್ದಾದ್ರು ಇದೆ ಅಂತ ಅನ್ನೋದಾದ್ರೆ ಅದು ಕಾಮಿಡಿ. ಅದು ಇವತ್ತು ಕಾಮಿಡಿ ಮುಖಾಂತರ ಏನನ್ನು ಬೇಕಾದ್ರೂ ಹೇಳ್ಬೋದು ಅಂತ ಅನ್ನುವಂಥದ್ದು. ಈ ಸಿನಿಮಾದಲ್ಲೂ ಬಹಳ ಅಗಾಧವಾಗಿರೋ, ಡೆಪ್ತ್ ಆಗಿರುವಂಥ ಒಂದು ಕಾಂಟೆಂಟನ್ನು ತಮಾಷೆಯಾಗಿ ಹೇಳುವಂಥ ಕೆಲಸ ಇಲ್ಲಿ ಆಗಿದೆ ಅಂತ ಅನ್ನುವಂಥದ್ದು ನನಗೆ ಕಂಡು ಬರುವಂಥದ್ದು. ಈ ಥರದ ಕೈಗೆತ್ಕೋಬೇಕು, ಈ ಥರದ ಸಿನಿಮಾ ಕೈಗೆತ್ಕೋಬೇಕು ಅಂತ ಅನ್ನೋದಾದರೆ ನಿಜಕ್ಕೂ ಹೇಳ್ತೀನಿ, ನಮ್ಮ ಲೋಕಲ್ ಭಾಷೆಯಲ್ಲಿ ಮೀಟರ್ ಇರಬೇಕು ಅಂತ. ಖಂಡಿತವಾಗ್ಲೂ ಈ ಸಿನಿಮಾನ ನೀವೆಲ್ಲರೂ ಕೈಗೆ ಎತ್ಕೊಂಡಿದ್ದೀರಿ ಅಂತ ಅನ್ನೋದಾದ್ರೆ ಬರೀ ಮೀಟರ್ ಅಲ್ಲ, ಡಬಲ್ ಮೀಟರ್ ಎಲ್ಲರಿಗೂ ನಿಮಗೆ. ಏನಕ್ಕೆ ಅಂತಂದ್ರೆ ನಾವು ಏನೇನೋ ಮಾಡಬೇಕು, ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು ಅಂತ ಇರ್ತೀವಿ. ಆದರೆ ಗುರು ತೀರಾ ಈ ಎಕ್ಸ್ಟೆಂಟ್ಗೆ ಹೋದ್ರೆ ಜನ ತಗೊಂತಾರ ಇಲ್ವಾ ಅಂತ ಅನ್ನುವಂಥದ್ದು ಇರುತ್ತೆ. ನನಗೆ ಬಹಳ ಹಿಂದೆ ನಾನೊಂದು ಸೇಯಿಂಗ್ ಓದಿದ್ದೆ ನಾನು. ನಾವು ಅಕಸ್ಮಾತ್ ನಮ್ಗೆ ಏನು ಅನ್ಸುತ್ತೋ, if you don't dare to do that, ಸ್ವಲ್ಪ ದಿವಸ ಆದಮೇಲೆ we see someone doing it. ನಾವು ನೋಡ್ತೀವಿ ಅದನ್ನ, ಇನ್ನೊಬ್ರು ಯಾರೋ ಮಾಡಿರುವಂಥದ್ದನ್ನ ನೋಡ್ತೀವಿ. ಬಟ್ ನಿಮಗೆ ತಲೆಗೆ ಬಂದ ತಕ್ಷಣನೇ ನೀವು ಮಾಡಿದ್ದೀರಿ ಅಂತ ಅನ್ನೋದಾದ್ರೆ ಖಂಡಿತವಾಗ್ಲೂ ನಿಮಗೆ 100ಗೆ 200 ಮಾರ್ಕ್ಸ್ ಮೇಡಮ್. ನಿಮಗೆ ಖಂಡಿತವಾಗಿ ನಿಮ್ಮ ನಿಜವಾದ ಗೆಲುವು ಅಲ್ಲಿಂದಲೇ ಶುರು ಆಗುತ್ತೆ. ಆಮೇಲೆ ಇತ್ತೀಚಿನ ದಿವಸದಲ್ಲಿ ಒಂದು ಏನೋ ಒಂದು ಚೂರು ಹೊಸದಾಗಿ ಏನೋ ಮಾಡ್ತಿದ್ದೀನಿ ಅಂತಂದ್ರೆ ನಮ್ಮ ಕನ್ನಡದ ಪ್ರೇಕ್ಷಕರು ತುಂಬಾ ಮನಸ್ಸಿನಿಂದ, ತೆರೆದ ಮನಸ್ಸಿನಿಂದ ಕಾಯ್ತಾ ಇದ್ದಾರೆ ಹೊಸದೇನಾದ್ರು ಬೇಕು ಅಂತ ಅನ್ನುವಂಥದ್ದು. ಇವತ್ತು ಅಂಥವ್ರಿಗೆ ನೀವು ಕೊಡ್ತಾ ಇರುವಂಥ ಈ ಕಾಂಟೆಂಟಿನ ಊಟ ಇದೆ ಗೊತ್ತಾ, ಖಂಡಿತವಾಗ್ಲೂ ಈ ಸಿನಿಮಾನ ಬಹಳ ದೊಡ್ಡ ಮಟ್ಟದಲ್ಲಿ ಅಪ್ಪುಕೊಳ್ತಾರೆ ನಮ್ಮ ಕನ್ನಡಿಗರು ಅಂತ ಅನ್ನುವಂಥ ನನ್ನ ನಂಬಿಕೆ.
ಶರಣಣ್ಣ ನಮಸ್ತೆ. ನಮ್ಮ ಟೆಲಿವಿಷನ್ ಅಲ್ಲಿ ಒಂದು ನಂಬಿಕೆ ಇದೆ, ಶರಣ್ ಸರ್ ಬಂದು ಯಾವ್ದಾರ ಕಾರ್ಯಕ್ರಮನ ಓಪನ್ ಮಾಡಿದ್ರೆ ಪಕ್ಕಾ ಹಿಟ್ಟು ಅಂತ. ಅದು ಹಿಟ್ಟು ಇಲ್ಲಿವರೆಗೂ ಫ್ಲಾಪ್ ಆಗಿದೆ ಇಲ್ಲೇ ಇಲ್ಲ. ಸೊ ನಮ್ದು ಗಿಚ್ಚಿಗಿಲಿಗಿಲಿ ಕೂಡ ಅಣ್ಣನೇ ಸ್ಟಾರ್ಟ್ ಮಾಡಿದ್ದು. 3 ಸೀಸನ್ ಆಯ್ತು, ಮೂರನೇ ಸೀಸನ್ 8 ತಿಂಗಳಾಯ್ತು, ನಮಗೆ ಸಾಕು ಅನ್ನಷ್ಟು ಓಡ್ತಾನೆ ಐತೆ. ಅದಕ್ಕೆಲ್ಲ ಕಾರಣ ನಮ್ಮ ಶರಣಣ್ಣನ ಕೈಗುಣ. ಇವತ್ತು ನಮ್ಮ ಸಿನಿಮಾಕ್ಕೆ ಅವ್ರು ಬಂದ್, ನಾನು ಬಂದ ತಕ್ಷಣ ನಾನು ಪೋಸ್ಟರ್ ಮೇಡಮ್ ಕಳಿಸ್ದಾಗ್ಲೇ ಅನ್ಕೊಂಡೆ, ಶರಣ್ ಸರ್ ಬರ್ತಾವ್ರ, ಸಿನಿಮಾ ಇಟ್ಬಿಡಿ, ನೀವೇನು ತಲೆನೇ ಕೆಡ್ಸ್ಕೊಳಂಗಿಲ್ಲ ಅಂತ. ಅಷ್ಟು ಲಕ್ಕಿ ಹ್ಯಾಂಡ್ ನಮ್ಗವರು. So thank you so much sir. ಅಷ್ಟು ಮಂಗಳೂರಿಂದ ರಿಸ್ಕ್ ತಗೊಂಡು ನಮ್ಮ ಸಿನಿಮಾಕ್ಕೆ ಬಂದು, ನಾವೆಲ್ಲ ಚಿಕ್ಕ ಪುಟ್ಟ ಸಣ್ಣ ಪುಟ್ಟ ಕಲಾವಿದರು ಎಲ್ಲರೂ ಸೇರ್ಕೊಂಡು ಮಾಡಿರೋ ಸಿನಿಮಾಕ್ಕೆ ನಿಮ್ಮಷ್ಟು ದೊಡ್ಡ ನಟರು ಬಂದು ನಮಗೆ ಸಾಥ್ ಕೊಟ್ಟಿರೋದು ಅದೇ ಒಂದು ದೊಡ್ಡ ಶಕ್ತಿ. ಇದನ್ನ ಹಿಡ್ಕೊಂಡು ನಾವು ಎಲ್ಲಿ ಗಂಟ ಬೇಕಾದ್ರೂ ಹೋಗ್ಬೋದು. Thank you so much. And ಈ ಸಿನಿಮಾದ ಬಗ್ಗೆ, ನನ್ನ ಪಾತ್ರದ ಬಗ್ಗೆ ಮಾತಾಡ್ಬೇಕಂದ್ರೆ, ಎಲ್ಲರೂ ನಕ್ಬಿಡ್ತೀರೇನೋ, ಒಂದು ಸೆಡೆ ಥರ ಒಂದು ಪಾತ್ರ ಮಾಡಿದ್ದೀನಿ. ಅಂದ್ರೆ ಆ ಕ್ಯಾರೆಕ್ಟರ್ ಹಂಗೆ. ಸೊ ಒಬ್ಬ ದಡ್ಡ, ಏನು ಗೊತ್ತಿಲ್ಲ, ಈ ನನ್ನ ಸ್ಕಿಟ್ಗಳಲ್ಲಿ ಮಾಡ್ತಾ ಇದ್ದೆ, ಈ ರಾಜ ಪೆದ್ದ ರಾಜ ಆ ಥರ ಒಂದು ಕ್ಯಾರೆಕ್ಟ್ರು ನಂದು. ಸೊ ಏನಂದ್ರೆ ಜೊತೆಗಿರ್ತೀನಿ, ಅದು ಏನಕ್ಕೆ ಇರ್ತೀನಿ ಅಂತನೂ ಗೊತ್ತಿರಲ್ಲ. ಹೊಡೆದ್ರೆ ಹೊಡೆಸ್ಕೊಂಡು, ಕುಡಿದ್ರೆ ಕುಡಿಸ್ಕೊಂಡು, ಆ ಥರ ಒಂದು ಒಳ್ಳೆ ಫನ್ನಿ ಕ್ಯಾರೆಕ್ಟ್ರು, ತುಂಬಾ ಚೆನ್ನಾಗಿದೆ. ಆಮೇಲೆ ಸಂಜೋತಾ ಮೇಡಮ್, ನನಗೆ ಲೇಡಿ ಡೈರೆಕ್ಷನ್ ಫಸ್ಟ್ ಟೈಮು, ಅಂದ್ರೆ ಇರೋದೇ ಕಡಿಮೆ, ಅದರಲ್ಲಿ ಇವ್ರ ಜೊತೆ ಮಾಡಿರೋ ಫಸ್ಟ್ ಟೈಮು. ತುಂಬಾ ಕಂಫರ್ಟಬಲ್, ಆಮೇಲೆ ತುಂಬಾ ಚೆನ್ನಾಗಿ ಟೀಚ್ ಮಾಡೋರು ನನಗೆ. ನಾವು ಏನೇ ಮಾಡಿರ್ಬೋದು, ಈಗ ಎಷ್ಟೋ ಸಿನಿಮಾ ಮಾಡಿರ್ಬೋದು ಅಥವಾ ಎಷ್ಟೇ ಶೋಲ್ಲಿ ಏನೇ ಮಾಡಿರ್ಬೋದು, ಬಟ್ ಪ್ರತಿ ಸಿನಿಮಾನು ನಮ್ಗೆ ಹೊಸದಾಗಿರುತ್ತೆ, ಹೊಸತನ ಇರುತ್ತೆ. ಅದನ್ನ ತುಂಬಾ ಚೆನ್ನಾಗಿ ನನ್ನ ಪಾತ್ರನ ಮೋಲ್ಡ್ ಮಾಡಿದ್ರು ಅವರು. Thank you madam, ಅಷ್ಟು ಒಳ್ಳೆ ಪಾತ್ರ, ತುಂಬಾ ಚೆನ್ನಾಗಿದೆ. ಅಂದ್ರೆ ನೀವು ಸಿನಿಮಾ ನೋಡಿದ್ರ ಮೇಲೆ ಹೇಳೇ ಹೇಳ್ತೀರಾ, ಅದ್ರ ಬಗ್ಗೆ ನಾನು ಜಾಸ್ತಿ ಮಾತಾಡಂಗೂ ಇಲ್ಲ. ಆ ಥರ ಒಂದು ಒಳ್ಳೆ ಪಾತ್ರ, ತುಂಬಾ ಚೆನ್ನಾಗಿದೆ. Thank you. ಅಂತ ಪಾತ್ರಕ್ಕೆ ನನ್ನನ್ನೇ ಸೆಲೆಕ್ಟ್ ಮಾಡಿಕೊಂಡು ಅಷ್ಟು ಒಳ್ಳೆ ಪಾತ್ರನ, ನಿಜ ಹೇಳ್ತೀನಿ, ಯಾರು ಬೇಕಾದ್ರೂ ಫ್ರೀಯಾಗಿ ಮಾಡೋರು, ನನಗೆ ಕಾಸು ಕೊಟ್ಟು ಮಾಡಿಸಿದೀರಾ. Thank you so much. ನಿಮ್ಮ ಈ ಹೋರಾಟಕ್ಕೆ ಒಂದು ಈಗಿನ ಸಮಾಜದಲ್ಲಿ ಒಂದು ಲೇಡೀಸ್ ನಿಂತ್ಕೊಂಡು ಅವ್ರ ಗಂಡ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ರಾತ್ರಿ ಎಲ್ಲ ಪಾಪ ಅವರು ಡೇ ಈ ಸಿನಿಮಾ 100% ಆಗಕ್ಕೆ ಅದರಲ್ಲಿ ಮೋಸ್ಟ್ಲಿ ನನ್ನ ಪ್ರಕಾರ 50% ಸರ್ ಕಾರಣ. ಅಷ್ಟು ಸಪೋರ್ಟಿವ್ ಆಗಿ ಎಲ್ಲರೂ ಮನೇಲೂ ನಿಂತ್ಕೊಳಲ್ಲ, ಅಪ್ಪ ಅಮ್ಮನೇ ನಿಂತ್ಕೊಳಲ್ಲ. ಅಂತದ್ರಲ್ಲಿ ಗಂಡ ಅಮ್ಮ ನೀನ್ ದುಡಿತೀಯ ತಾನೆ ಅಮ್ಮ, ಸುಮ್ಮನೆ ಇರ್ಬಿಡಮ್ಮ ಹಿಂಗೆಲ್ಲ ಮಾತಾಡ್ಬಿಡ್ತಾರೆ. ಅಂತಂದ್ರೆ ಅವ್ರು ಒನ್ ಆಫ್ the director ಆಗಿ ಜೊತೆಗೆ ನಿಂತಿದ್ದಾರೆ. Thank you so much sir. ನೀವ್ ಹಿಂಗ್ ನಿಲ್ಲೋದಕ್ಕೋಸ್ಕರನೇ ನಮ್ಮಂತ ಎಷ್ಟೋ ಕಲಾವಿದರು ಹೊಟ್ಟೆ ತುಂಬುತ್ತೆ, ಒಳ್ಳೆ ಕಂಟೆಂಟ್ ಆಚೆ ಬರೋ ಕಾರಣ ಆಯ್ತು. Thank you so much. ಈ ಸಿನಿಮಾಕ್ಕೆ ಒಳ್ಳೇದಾಗ್ಲಿ. ಆಮೇಲೆ ಆಕಾಶ್ ಕೂಡ ತುಂಬಾ, ಅವರಿಗೆ ನಾನು ಹೀರೋ, ಅವ್ರ ಬಗ್ಗೆ ನಾನು ಹೇಳ್ಬೇಕು, ನಾನು ಹೀರೋ ಅನ್ನೋ ಯಾವುದೂ ಇರ್ಲಿಲ್ಲ. ಜನರೇಟರ್ ಸ್ಟಾರ್ಟ್ ಆಗಿಲ್ಲ ಅಂದ್ರೆ ಇವರೇ ಹೋಗಿ ಸ್ಟಾರ್ಟ್ ಮಾಡೋರು, ಕಾಸ್ಟ್ಯೂಮ್ ನಮ್ದೆಲ್ಲ ಕಾಸ್ಟ್ಯೂಮ್ ಬಂದಿಲ್ಲ ಅಂದ್ರೆ ಅವರೇ ಕೈಯಲ್ಲಿ ಇಟ್ಕೊಂಡು ಓಡ್ ಬರೋರು. ತುಂಬಾ ಚೆನ್ನಾಗಿ ಅವರು ಈ ಸಿನಿಮಾನ ಅವರು ಒಬ್ರು ಆರ್ಟಿಸ್ಟ್ ಅಲ್ಲದೆ ಅಲ್ಲಿ ಯಾರೋ ಕೆಲಸ ಮಾಡೋರ್ ತರ ಕೆಲಸ ಮಾಡಿದ್ರು. ಹಗಲು ರಾತ್ರಿ ಇಡೀ ಸ್ಕ್ರಿಪ್ಟಿಗೆ ಸ್ಕ್ರಿಪ್ಟು, ಆಮೇಲೆ ಸೆಟ್ ವರ್ಕು, ಹೊಗೆ ಸ್ಮೋಕ್ ಹಾಕೋನಿಲ್ವಾ ಇವರೇ ಹೋಗಿ ಸ್ಮೋಕ್ ಹಾಕ್ತಾ ಇರೋರು. ಅಷ್ಟು ಡೌನ್ ಟು ಅರ್ತ್ ಆಗಿ ಇದಕ್ಕೆ ಆಕ್ಟ್ ಮಾಡಿದ್ದಾರೆ. ಸೊ ಹಂಗೆ ಇರಬೇಕು. ಸಿನಿಮಾ ಅಂದಾಗ ಅದರಲ್ಲಿ ಎಲ್ಲವೂ ನಾವಾಗಿದ್ರೆ ಮಾತ್ರ ಆ ಸಿನಿಮಾ ಗೆಲ್ಲಕ್ ಸಾಧ್ಯ. ನಂದೇ ಈ ಪಾತ್ರ ಬಂದೇ ಮಾಡದೆ ಹೋದ್ರೆ ಅಂದ್ರೆ ಸಾಧ್ಯ ಆಗಲ್ಲ, ಕಲಿಯಕ್ಕೂ ಆಗಲ್ಲ. So thank you so much ಈ ಸಿನಿಮಾದಲ್ಲಿ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಮೇಡಮ್. ಒಳ್ಳೇದಾಗ್ಲಿ ಸರ್, ನೀವು ಬಂದಿದ್ದು ತುಂಬಾ ಖುಷಿ ಆಯ್ತು. Thank you so much, ಒಳ್ಳೇದಾಗ್ಲಿ. ಒಂದ್ ಸೆಕೆಂಡ್, ಶರಣ್ ಸರ್, ಕೋಟಿ ಕೋಟಿ ನಮ್ಮ ಸಿನಿಮಾಕ್ಕೆ ನೀವು ಕಾಲಿಟ್ಟಿರೋದು ಲಕ್ಷ್ಮಿ ಕಾಲಿಟ್ಟಂಗೆ, ಮೊನ್ನೆ ವರಲಕ್ಷ್ಮಿ ಎಲ್ರ ಮನೆ ಕಾಲಿಟ್ಟಂಗೆ ನಮ್ ಶರಣ್ ಸರ್ ಕಾಲಿಟ್ಟಿದ್ದು. Thank you so much, thank you, ಒಳ್ಳೇದಾಗ್ಲಿ.
ನಮ್ಮ lady director Sanjyota ma'am, first time lady director ಜೊತೆ ವರ್ಕ್ ಮಾಡಿರುವಂಥ movie. And thank you so much, ma'am, for this giving wonderful opportunity for me.
ಆ್ಯಂಡ್ ಲಂಗೋಟಿ ಪರೋನ ಇಲ್ಲ ವಿರೋಧನ ಅಂತ ಕೇಳಿದರೆ, ಲಂಗೋಟಿ ಎಲ್ಲರೂ ಹಾಕ್ಕೊಳ್ಳೇಬೇಕು. ಸೊ ಎಲ್ಲರೂ ಪರವಾಗಿ ಇರ್ತಾರೆ, ವಿರೋಧವಾಗಂತೂ ಯಾರೂ ಇರಲ್ಲ ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ಇದರಲ್ಲಿ ನನ್ನ ಪಾತ್ರ ಸಸ್ಪೆನ್ಸ್, ಈಗಲೇ ಹೇಳೋಂಗಿಲ್ಲ, ಆದಷ್ಟು ಬೇಗ ಗೊತ್ತಾಗುತ್ತೆ ನಿಮಗೆ ಏನು ಅಂತ. ಆ್ಯಂಡ್ ಎಲ್ರಿಗೂ ನಮ್ಮ ಲಂಗೋಟಿ ಮೂವಿ ಟೀಮ್ನಲ್ಲಿ ವರ್ಕ್ ಮಾಡಿರುವಂಥ ಎಲ್ಲರಿಗೂ ಕೂಡ thank you so much, thank you. ಇದರಲ್ಲಿ ಖಡಕ್ ಪೊಲೀಸ್ ಆಫೀಸರ್ ತುಂಬ ಅದ್ಭುತವಾಗಿ ನನ್ನ ನಟನೆಯನ್ನು ಮಾಡಿಸಿದ್ದಾರೆ ಸಂಜೋತಾ ಮ್ಯಾಮ್. ನನಗೆ ಖುಷಿಯಾಗುತ್ತೆ, ಯಾಕಂದರೆ ಇದುವರೆಗೂ ಮಾಡಿರೋಂಥ ಮೂವಿಗಳಲ್ಲಿ ಯಾವುದು ಈ ಒಂದು ಪಾತ್ರ ಮಾಡಿಲ್ಲ. ಇದು ನನಗೆ ಹೊಸ ಥರದ ಒಂದು ಪಾತ್ರ. ಹೇಗೆ ಬರುತ್ತೆ ನಾನು ವೇಟಿಂಗಲ್ಲಿದ್ದೀನಿ ಸ್ಕ್ರೀನ್ ಮೇಲೆ ನೋಡೋದಕ್ಕೆ. And thank you so much ma'am, ನನ್ನನ್ನು ಇದರಲ್ಲಿ ಒಂದು ಪೊಲೀಸ್ ಆಫೀಸರ್, ಅದು ಖಡಕ್ ಪೊಲೀಸ್ ಆಫೀಸರ್ ಆಗಿ ಆಯ್ಕೆ ಮಾಡಿದ್ದಕ್ಕೆ. ಯಾಕಂದ್ರೆ ನಾನಿರೋ ಕ್ಯಾರೆಕ್ಟರೇ ಬೇರೆ, ನನಗೂ ಅದಕ್ಕೂ ಸಂಬಂಧ. ಸೊ ನೋಡೋಣ ಹೇಗೆ ಬರುತ್ತೆ. Thank you so much.
See, concept ಬಗ್ಗೆ ಹೇಳಬೇಕು ಅಂತಂದ್ರೆ ನಿಜವಾಗಿ ಹೇಳ್ತೇನೆ, ನಾನು ಕಾನ್ಸೆಪ್ಟ್ ಅನ್ನು ಹುಡುಕಿಲ್ಲ. There is a saying, ನೀವು ನಂಬ್ತೀರೋ ಇಲ್ಲೋ ಗೊತ್ತಿಲ್ಲ, ನಾವು ಹೇಗೆ ಕಾನ್ಸೆಪ್ಟ್ ಅನ್ನು ಹುಡುಕ್ತಾ ಇರ್ತೀವೋ ಕಾನ್ಸೆಪ್ಟ್ ಕೂಡ ಒಂದು ಆತ್ಮವಾಗಿ ಹುಡುಕ್ತಾ ಇರುತ್ತಂತೆ ಜನರನ್ನ. ನಾನು ಅಂದ್ರೆ ವಿಜುವಲೈಸ್ ಆಗಿ ಬರಬೇಕು, ನಾನು ಟ್ರಾನ್ಸ್ಫಾರ್ಮ್ ಆಗಬೇಕು, ನನಗೂ ಒಂದಂದ್ರೆ ಒಂದ್ ನಾಲ್ಕು ಜನ ನಾನು ನೋಡ್ಬೇಕು ಅಂತ ಕಾನ್ಸೆಪ್ಟ್ ಹುಡುಕ್ತಾ ಇರುತ್ತಂತೆ. ಸೊ ಅದು ಯಾವಾಗ ರೈಟ್ ಪರ್ಸನ್ ಸಿಗುತ್ತೋ ಅದು ಅವ್ರ ಹತ್ರ ಹೋಗಿ ತನ್ನ ಕೆಲಸನ ಮಾಡಿಸ್ಕೊಳುತ್ತಂತೆ. ಸೊ ಇಲ್ಲಿ ನನಗಾಗಿದ್ದು ಅದೇ, ನಾನು ಕಾನ್ಸೆಪ್ಟ್ ಹುಡುಕದೆ ಅನ್ನೋದಕ್ಕಿಂತ ಬಹುಶಃ ಕಾನ್ಸೆಪ್ಟ್ ಎಲ್ಲೋ ಹುಡುಕ್ತಾ ಇತ್ತು, ನನಗೊಂದು ಸರಿಯಾದ ಡೈರೆಕ್ಟರ್ ಬೇಕು, ನಾನು ವಿಜುವಲೈಸ್ ಆಗಬೇಕು ನಾನು ಅಂತ. ಸೊ ಅಲ್ಲಿ ಎಲ್ಲೋ ಅಂದ್ರೆ ನಾನು ಸಿಕ್ಕಾಕೊಂಡೆ. ಯಾಕೆಂದ್ರೆ ನಾನು ಮೇನ್ ಕತೆ ಯಾವ್ದೋ ಬೇರೆ ವರ್ಕ್ ಮಾಡ್ತಾ ಇದ್ದೆ. ಆಗ ಒಂದು ಟೆರಿಷರಿಯಾಗಿ ಈ ಲಂಗೋಟಿ ಮ್ಯಾನ್ ಕತೆ ಒಂದು ಚಿಕ್ಕದಾಗಿ ಬಂದಿದ್ದು. ಬಟ್ ಯೋಚನೆ ಮಾಡ್ತಾ ಮಾಡ್ತಾ ಅದು ಹೇಗೆ ನನ್ನನ್ನು ಕಾಡ್ತಾ ಇತ್ತು ಅಂದ್ರೆ, ಇಲ್ಲ ನೋಡು ನನ್ನಲ್ಲಿ ಇನ್ನೂ ದೊಡ್ಡ ಕಾಂಟೆಂಟ್ ಇದೆ, ಯೋಚನೆ ಮಾಡು, ನನ್ನಲ್ಲಿ ಇನ್ನೂ ಏನೋ ಬೇರೆ ವಿಷಯ ಇದೆ, ನೀ ಯೋಚನೆ ಮಾಡು ಅಂತ ಹೇಳಿ ಹೇಳಿ ನನ್ನನ್ನು ಹಗಲು ರಾತ್ರಿ ಅಂದ್ರೆ ಅದ್ರ ಬಗ್ಗೆ ನಾನು ಮೇನ್ ಕತೆ ಬಿಟ್ಟುಬಿಟ್ಟೆ. ಈ ಕಾನ್ಸೆಪ್ಟ್ ಅನ್ನು ಹಿಡ್ಕೊಂಡು ಯೋಚನೆ ಮಾಡೋಕೆ ಶುರು ಮಾಡಿದೆ. ಇದು ಯಾವುದೋ ಒಂದು ಟೆರಿಷರಿ ಚಿಕ್ಕ ಲೈನ್ ಆಗಿತ್ತು ನನ್ನ ಮೇನ್ ಮೂವಿಲಿ, ಇದೇ ಒಂದು ಬೃಹದಾಕಾರವಾಗಿ ಒಂದು ಕತೆ ಆಗಿ ಬಂತು. ಅದ್ರಲ್ಲಿ ಎಷ್ಟೊಂದು ವಿಷಯಗಳು ಕಾಣಿಸ್ತಾ ಹೋಯ್ತು. ಆಮೇಲೆ ಅದ್ರಲ್ಲಿ ನಾನು ಚಿಕ್ಕದಾಗಿ ಸಿನಿಮಾ ಮಾಡೋಣ ಅಂತ ಅದು ಬಿಡ್ಲಿಲ್ಲ. ಅದು ಇಲ್ಲ, ನನಗೆ ಇದು ಚೆನ್ನಾಗೇ ಮಾಡ್ಬೇಕು ನೀನು ಅಂತ ಹೇಳಿ ನನಗಂದ್ರೆ ಕಥೆಯನ್ನ ಮತ್ತೆ ಬೇರೆ ಒಂದು ಆಯಾಮಕ್ಕೆ ತಗೊಂಡು ಹೋಯ್ತು. ಇವನ್ ಕಾಸ್ಟಿಂಗ್ ಮಾಡುವಾಗೂ ಅಷ್ಟೇ, ಅದು ಎಂತೆಂಥವ್ರು ನನಗೆ ಹುಡುಕ್ ಕೊಟ್ಟಿದೆ ಅಂತ ಅಂದ್ರೆ ಪ್ರತಿಯೊಬ್ರು ಕೂಡ ಸೆಲ್ಫ್ಲೆಸ್ ಆಗಿ ವರ್ಕ್ ಮಾಡುವಂಥವ್ರು. ಈಗ ಹೀರೋ ಆಕಾಶ್ ರಾಂಬೋ ಅಂತ, ಸೊ ಅವ್ರು ಆಮೇಲೆ ಮಾತಾಡ್ತಾರೆ.
ಎಷ್ಟು ದುಡ್ದಿದ್ದಾನೆ ಇದಕ್ಕೆ ಅಂತಂದ್ರೆ, ಒಂದು ಕೊರಿಯೋಗ್ರಾಫರ್ನ ಅವರೇ ತಂದ್ರು, ಒಂದು ಅಂದ್ರೆ ಎಲ್ಲೆಲ್ಲಿ ನಮಗೆ ಲೂಪ್ ಹೋಲ್ ಇದೆಯೋ, ಒಂದು ಆರ್ಟಿಸ್ಟ್ ಲೂಪ್ ಹೋಲ್ ಇದೆಯಾ ಕರ್ಕೊಂಬಂದ್ರು, ಒಂದು ಕ್ಯಾಮ್ರಾದೇನೋ ಪ್ರಾಬ್ಲಮ್ ಇದೆಯಾ ಸಾರ್ಟ್ ಔಟ್ ಮಾಡಿದ್ರು. ಒಟ್ಟಿನಲ್ಲಿ ಈ ಚಿತ್ರ ಚೆನ್ನಾಗಿ ಬರಬೇಕು ಅಂತ ಆ ಕಾನ್ಸೆಪ್ಟ್, ಲಂಗೋಟಿ ಕಾನ್ಸೆಪ್ಟೇ ಡಿಸೈಡ್ ಮಾಡಿಬಿಟ್ಟಿದೆ. ನಮ್ಗೆ ಎಷ್ಟು ಹರ್ಡಲ್ಸ್ ಬಂದ್ರು ಕೂಡ ಹರ್ಡಲ್ಸ್ ಕೊಡುತ್ತೆ, ಅದಕ್ಕೊಂದು ಸೊಲ್ಯೂಷನ್ ಕೊಡುತ್ತೆ, ಹರ್ಡಲ್ಸ್ ಕೊಡುತ್ತೆ, ಅದಕ್ಕೊಂದು ಸೊಲ್ಯೂಷನ್ ಕೊಡುತ್ತೆ. ಮಾಡಿ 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 ಇವತ್ತು ಈ ಮಟ್ಟದಲ್ಲಿ ಬಂದಿದೆ ಅಂತಂದ್ರೆ ನಾನು ನಿಮ್ಗೆ ಬರ್ಕೊಡ್ತೀನಿ, ಲಂಗೋಟಿ ಮ್ಯಾನ್ ಸೂಪರ್ ಹಿಟ್ ಆಗೋದು ಗ್ಯಾರಂಟಿ. ಇದರ ಕ್ರೆಡಿಟ್ ನನಗೆ ಬರಲ್ಲ, ಆ ಕಾನ್ಸೆಪ್ಟಿಗೆ ಬರುತ್ತೆ. ಯಾಕಂದ್ರೆ ಕಾನ್ಸೆಪ್ಟ್ ಡಿಸೈಡ್ ಮಾಡ್ಬಿಟ್ಟಿದೆ. ನಾನು ವಿಜುವಲೈಸೇಷನ್ ಆಗಬೇಕು, ನನ್ನ ಜನ ನೋಡ್ಬೇಕು. ಥಿಯೇಟ್ರಲ್ಲಿ 25 ಸ್ಕ್ರೀನ್ ಕೂಡ ನಾನು 50 ಮಾಡ್ಕೋತೀನಿ, 50 ಕೂಡ ನಾನು 100ಕ್ಕೆ ಮಾಡ್ಕೋತೀನಿ. ನಾನು ಇಷ್ಟೇ ಅಲ್ಲ, ಅದು ಡಿಸೈಡ್ ಮಾಡಿದೆ ನನಗೆ ಒಂದೆರಡು ಅವಾರ್ಡು ಬರಬೇಕು ಅಂತ. ಇದಷ್ಟು ಕ್ರೆಡಿಟ್ ಅರ್ತದೆ ಖಂಡಿತ. ಇದಕ್ಕೆ ಅಂದ್ರೆ ನಾನು ನನ್ನ ಕೆಪಾಬಿಲಿಟಿಗೆ ಮಾಡಿದ್ದಲ್ಲ, ಅದೇ ಎಲ್ಲರ ಹತ್ರ ಮಾಡಿಸ್ತಾ ಇದೆ. ಇವತ್ತು ಒಂದಂದ್ರೆ ಗಣ್ಯರನ್ನು ಕರ್ಸಿದೆ ಅಂದ್ರೆ ಅದು ಅದೇ ಕರ್ಸಿರೋದು. ಸೊ ಹಾಗಾಗಿ ನನಗೆ ಏನು ಅಂತಂದ್ರೆ, ಲಂಗೋಟಿ ಮ್ಯಾನ್ ಅನ್ನೋ ಕಾನ್ಸೆಪ್ಟ್ ನಮ್ಮನ್ನ ಎಲ್ಲರನ್ನೂ ಒಂದು ಮಾಡ್ತು. ನಮ್ಮನ್ನ ಈ ರೀತಿ ಅಂದ್ರೆ ಒಂದು ಎಕ್ಸ್ಟ್ರಾ ಶಕ್ತಿಯನ್ನ ಕೊಟ್ಟು ಪ್ರತಿ ಹರ್ಡಲನ್ನು ಅಂದ್ರೆ ಮೀರಿ ಒಂದು ಸಿನಿಮಾನ ಮಾಡೋ ಥರ ಆಯ್ತು. ಬಹುಶಃ ಅದು ನೀವು ಸಿನಿಮಾ ನೋಡಿದಾಗ ಅದು ಗೊತ್ತಾಗುತ್ತೆ. ಸೊ ಇಷ್ಟು ಹೇಳಕ್ಕೆ ನಾನು ಸದ್ಯಕ್ಕೆ ಟ್ರೈ ಮಾಡ್ತೀನಿ. ಮತ್ತಿನ್ನೇನಾದ್ರು ವಿಷಯ ಹೇಳೋದಿದ್ರೆ ಆಮೇಲೆ ಹೋಗೋಣ.
ಎಲ್ರಿಗೂ ನಮಸ್ಕಾರ. Thank you ಎಲ್ಲರೂ ಬಂದಿದ್ದಕ್ಕೆ. ತುಂಬ ಭಯ ಭಯ ಆಗ್ತದೆ. Thank you sir. ಮೊದಲನೇದಾಗಿ ನನಗೆ 27 ವರ್ಷ. ನನ್ನ ತಂದೆ ತಾಯಿ ತುಂಬ ಎಫರ್ಟ್ ಹಾಕಿದ್ರು. ನನಗೆ ಇವತ್ತು ಅವ್ರಿಗೆ ಆ ಪ್ರೌಡ್ ಮೂಮೆಂಟ್ ಕೊಡ್ತಾ ಇದ್ದೀನಿ ಅಂತ ತುಂಬ ಖುಷಿ ಆಗ್ತಿದೆ. ಅವರು ತುಂಬ ಖುಷಿಯಾಗಿದ್ದಾರೆ. ಅದೇ ಖುಷಿನ ನನ್ನ ಡೈರೆಕ್ಟರ್ ಮತ್ತು ಪ್ರೊಡ್ಯೂಸರ್ಗೆ ಕೊಡಬೇಕು ಅಂತ ಆಸೆ ಆಗ್ತಿದೆ ಅಷ್ಟೇ. ಮೇಡಮ್ ಕನ್ವಿನ್ಸ್ ಮಾಡಿ, ಅವ್ರೇನು ಕನ್ವಿನ್ಸ್ ಮಾಡಿರಲಿಲ್ಲ. ಮೇಡಮ್ ಕೇಳಿದ್ರು, ಹಿಂಗೆ ಒಂದು ಸೀನ್ ಇರುತ್ತೆ, ಈ ಥರ ಎಲ್ಲ ಒಂದು ಫೈಟ್ ಇದೆ, ಸೆಮಿ ನೇಕೆಡ್ ಆಗಿರೋ ಮ್ಯಾಮ್, ಬೇಕಂದರೆ ಫುಲ್ ನೇಕೆಡ್ ಆಗೇ ಓಡ್ತೀನಿ, ನನಗೇನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ದೆ. ಯಾ, ನಾನು ಖುಷಿಯಾಗೇ ಮಾಡಿದ್ದೀನಿ, ಏನು ಇದಾಗಿ ಹಿಂಜರ್ದಿಲ್ಲ ಮೇಡಮ್, ನನ್ನ ಕೈಲಿ ಆಗಲ್ಲ ಆ ಥರ ಏನು ಮಾಡಿಲ್ಲ. ಸೊ ಯಾ, ಎಲ್ಲ ಒಳ್ಳೇದಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಒಳ್ಳೇದಾಗಲಿ. Thank you.
ಆಮೇಲೆ ಎರಡನೇದು ಲಂಗೋಟಿ ಮ್ಯಾನ್. ಇವತ್ತು ಸಿನಿಮಾ ಇವತ್ತು ಉದ್ಘಾಟನೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅದು ಸಕ್ಸಸ್ ಆಗಲಿ, ಒಳ್ಳೇದಾಗಲಿ, ಅವ್ರಿಗೆ ಈ ಪಿಕ್ಚರ್ ಸಕ್ಸಸ್ ಆಗಲಿ ಅಂತ ನಾನು ಆಶಿಸ್ತೀನಿ. ಏಕೆಂದರೆ ಪಿಕ್ಚರ್ ತೆಗೆಯೋದು ಎಲ್ಲರ ಕೈಲೂ ಆಗಲ್ಲ, ತುಂಬ ಕಷ್ಟ ಇದೆ. ಫಿಲಮ್ ಮಾಡಬೇಕಂದ್ರೆ ಎಲ್ಲರೂ ದುಡ್ಡಿದೆ ನಮ್ಮ ಹತ್ರ ಮಾಡ್ತೀವಿ ಅಂದರೆ ತುಂಬ ಕಷ್ಟ ಇದೆ. ಅದರಲ್ಲಿ ಇವರು ಕಷ್ಟಪಟ್ಟು ಮಾಡಿದ್ದಾರೆ ಅಂದರೆ ಅವ್ರು ನಾವೆಲ್ಲ ಎಂಕರೇಜ್ ಮಾಡಬೇಕಾಗುತ್ತೆ. ಫಿಲಮಲ್ಲಿ ಕನ್ನಡದಲ್ಲಿ ಮೊದಲನೇದೇ ಕನ್ನಡದಲ್ಲಿ ಪಿಕ್ಚರ್ಗಳು ತೆಗೆಯೋದು ತುಂಬ ಕಷ್ಟ. ಎಲ್ಲರೂ ನಾವು ಯೋಚನೆ ಮಾಡಬೇಕಾಗಿರೋದೆ. ಸಕ್ಸಸ್ಫುಲ್ ಆಗಲಿ ಅಂತ ಹೇಳ್ತಾ ನಾನು ಮತ್ತೆ ಮುಗಿಸ್ತೀನಿ. ನಮಸ್ಕಾರ.
ಗ್ಲೋಬಲ್ ವಾರ್ಮಿಂಗ್ ಕಥೆ ಇದೆ ಇದರಲ್ಲಿ. ಅಂದ್ರೆ ನಗ್ಸೋದ್ರ ಜೊತೆಗೆ ತುಂಬಾ ಡೀಪ್ ಆಗಿರೋ ಒಂದು ಮೆಸೇಜ್ನ ಹೇಳಕ್ ಕೊಟ್ಟಿದ್ದಾರೆ. ನಾವು ಈ ಸಿನಿಮಾಗೆ ಬರಿಬೇಕಾದ್ರೆ ಟೈಮಿಂಗ್ ಏನಪ್ಪಾ ಅಂದ್ರೆ ರಾತ್ರಿ 8 ಗಂಟೆಯಿಂದ ಬೆಳಿಗ್ಗೆ 4 ಗಂಟೆ ಡೈಲಿ. ಅಂದ್ರೆ ಎಷ್ಟೋ ಸಾರಿ ನಿದ್ದೆ ಬಂದು ಅನ್ಕಾನ್ಸಿಯಸ್ ಮೈಂಡಲ್ಲಿ ಕೆಲವೊಂದು ಸೀನ್ಸ್ಗಳನ್ನ ಯೋಚನೆ ಮಾಡಿದ್ವಿ. ಅಂದ್ರೆ ನಮಗೆ ಆ ಒಂದು ಮಂಪರ್ ಇರುತ್ತಲ್ಲ ನಿದ್ರೆ ಮಾಡ್ಬೇಕಾದ್ರೆ, ಆ ಮಂಪರಲ್ಲಿ ಸುಮಾರು ಸೀನ್ಸ್ಗಳು ಉಳಿದಿದ್ದುಂಟು ನಮಗೆ. ಇದಕ್ಕೆ ಸಾಥ್ ಕೊಟ್ಟಿದ್ದು ಮೇಡಮ್ ಅವ್ರ ಹಸ್ಬೆಂಡು ಪ್ರಶಾಂತ್ ಸರ್ ಅಂತೂ ಹ್ಯಾಟ್ಸ್ ಆಫ್ ನಮಗೆ. ಅಂದ್ರೆ ನಾವೊಂದು ರೂಮಲ್ಲಿ ಕೂತ್ಕೊಂಡು ಕತೆ ಡಿಸ್ಕಷನ್ ಮಾಡ್ತಿದ್ರೆ ಪಾಪ ಅವ್ರಿಗೆ ಎಷ್ಟು ಡಿಸ್ಟರ್ಬ್ ಆಗಿದೆ ಗೊತ್ತಿಲ್ಲ. ಈ ಸೀನ್ಸ್ಗಳು ಕೆಲವು ತುಂಬಾ ಸೀನ್ಸ್ಗಳು ನಿಮಗೆ ನಗು ಬರ್ಸುತ್ತೆ, ಜೊತೆಗೆ ಅದ್ರ ಜೊತೆಗೆ ಒಂದು ಮೆಸೇಜ್ ಹೇಳ್ತಾ ಹೋಗುತ್ತೆ ಎಲ್ಲ ಸೀನ್ಸ್ಗಳನ್ನು. ಸರ್ ಹೇಳ್ದಂಗೆ ಲಂಗೋಟಿ ಅನ್ನೋ ಮೂಲ ಇದೆಯಲ್ಲ, ಆ ವಿಷಯ ಇದೆಯಲ್ಲ, ಅದನ್ನ ಟಚ್ ಮಾಡೋದು ತುಂಬಾ ಕಷ್ಟ. ಈಗ ನಮ್ಮ ಹುಡುಗ ಈಗ ಹೇಳ್ದ, ಅವನು ಚಿಕ್ಕ ಹುಡುಗ, ಅಂದ್ರೆ ನನಗೆ ಒಂಥರ ಅಸಹ್ಯ ಆಗ್ತಿತ್ತು ಹಾಕೊಳ್ಳೋದಕ್ಕೆ. ಅದೇ ಕ್ಯಾರೆಕ್ಟರ್ ಆಕ್ಚುಲಿ. ಈಗ ಏನಿದು ಜನರೇಷನ್ ಏನು ಅಸಹ್ಯ ಪಡ್ತಿದ್ದೀರಲ್ಲ, ಸೊ ಅದೇ ಕ್ಯಾರೆಕ್ಟರ್. ಸೊ ಇಂಥ ಸಿನಿಮಾಗೆ ಹೊರಗೆ ತೆಗೆಸಿದಂಥ ಸಂಜೋತಾ ಮೇಡಮ್ಗೆ ತುಂಬ ಹೃದಯದ ಧನ್ಯವಾದಗಳು. ಈ ಸಿನಿಮಾ ತುಂಬಾ ಚೆನ್ನಾಗಿ ಹಿಟ್ ಆಗ್ಬೇಕು ಅಂತ ತುಂಬಾ ಆಸೆ ಇದೆ. ಸೊ ಇದರಲ್ಲಿ ಎಲ್ಲರದ್ದು ಪಾಲಿದೆ. ಸೊ ಎಲ್ರಿಗೂ thanks. Sharan sir, thank you so much sir for coming.
ಈ ಮೂವಲ್ಲಿ ನನ್ನ ಕ್ಯಾರೆಕ್ಟರ್ ಬಂದ್ಬಿಟ್ಟು ಗುಡ್ಡಿ ಅಂತ, ಹೀರೋಯಿನ್ ಜೊತೆನೇ ಇರ್ತೀನಿ. ಸಸ್ಪೆನ್ಸ್ ಇದೆ, ತುಂಬಾ ಕಾಮಿಕ್ ಆಗಿಯೂ ಇದೆ, ಹಾಗೆ ಸಸ್ಪೆನ್ಸ್ ಕೂಡ ಇದೆ. ಸೊ ಫಸ್ಟ್ ಆಫ್ ಆಲ್ ಸಂಜೋತಾ ಮ್ಯಾಮ್ಗೆ ತುಂಬ ಹೃದಯ ಧನ್ಯವಾದಗಳು ಮ್ಯಾಮ್, because ನಮ್ಮಂತ ಚಬ್ಬಿ ಕ್ಯಾರೆಕ್ಟರ್ಗೆ ಅವಕಾಶ ಸಿಗೋದು ತುಂಬಾ ಕಡಿಮೆ. ಮ್ಯಾಮು ನನ್ನ ಕ್ಯಾರೆಕ್ಟರ್ ಬಂದ್ಬಿಟ್ಟು ಇದೇ ಥರನೇ ಬೇಕು ಅಂತ ಹೇಳಿ ನನ್ನ ಹುಡುಕಿದ್ದು. ಸೊ ತುಂಬಾ ಖುಷಿ ಆಗುತ್ತೆ. ಆ್ಯಂಡ್ ಆಸ್ ಅ ವುಮನ್ ಅವ್ರು ಏನು ಎಫರ್ಟ್ ಹಾಕಿದ್ದಾರೆ ಆಸ್ ಅ ಡೈರೆಕ್ಟರ್ ನಾನು ನೋಡಿದ್ದೀನಿ. So I am very proud of you ma'am. ಆಮೇಲೆ ಆಕಾಶ್ ಸರ್ ಅವರು ಕೂಡ, because ನಾವು ವರ್ಕ್ಶಾಪ್ ಮಾಡಬೇಕಾದ್ರೆ ಅವ್ರ ಮನೆಯಲ್ಲೇ ನಾವು ವರ್ಕ್ಶಾಪ್ ಮಾಡಿದ್ದು. ಇದೇ ತರ ಬರಬೇಕು ಅಂತ ಒಂದು ಸಣ್ಣ ಪುಟ್ಟ ಚೇಂಜಸ್ ಕೂಡ ಮ್ಯಾಮ್ ವಿಡಿಯೋ ಮಾಡಿಕೊಂಡು ಪದೇ ಪದೇ ರಿಪೀಟ್ ಆಗಿ ನಾವು ಮಾಡಿಸಿ ಆನ್ ಕ್ಯಾಮ್ರಾ ನಮಗೆ ತುಂಬಾ ಈಸಿ ಆಯಿತು ಅದು ಮಾಡೋಕ್ಕೆ. ಸೊ ತುಂಬಾ ಕಲ್ತಿದ್ದೀವಿ ma'am. Thank you so much and very proud of you. Thank you for the opportunity. Thank you.
ನಮ್ಮ ದೃಶ್ಯಗಳೇನಿದೆ ಅದು ಫಸ್ಟ್ ಒಂದು ಕತೆ ಹೇಳಿದರು. ಕತೆ ಹೇಳಿದ ಮೇಲೆ ಆ ದೃಶ್ಯಗಳನ್ನು ಸಾಕಷ್ಟು ಸಲ ರಿಹರ್ಸಲ್ ಮಾಡಿಸಿದ್ರು ಅವ್ರ ಮನೆಯಲ್ಲಿ.
ಅದಕ್ಕೆ ಇಷ್ಟೇ ಟೈಮು ಅಷ್ಟೇ ಟೈಮು ಅಂತಿಲ್ಲ, ಇವತ್ತು ಬರ್ತೀರಾ ನಾಳೆ ಬರ್ತೀರಾ ಅಂತ ಹೇಳಿ ಪ್ರತಿ ಸಲ ಕರ್ಕೊಂಡು ಬಂದು ಅವ್ರ ಮನೆಯಲ್ಲಿ ರಿಹರ್ಸಲ್ ಮಾಡಿಸಿ ಪಕ್ಕಾ ಮಾಡಿದ್ರು. ನಾಳೆ ಶೂಟಿಂಗ್ನಲ್ಲಿ ಹೇಗಾಗಬೇಕು ಆ ದೃಶ್ಯ ಅನ್ನೋದು ಅವ್ರ ಕಣ್ಮುಂದೆ ಇತ್ತು, ಅದು ನಮ್ಮ ಕೈ ತೆಗೆಸಿದ್ರು. ಹೀಗಾಗಿ ನಾವು ಕ್ಯಾಮ್ರಾ ಮುಂದೆ ನಿಂತಾಗ ನಮ್ಗೆ ಕಷ್ಟ ಆಗಲಿಲ್ಲ, ಸಲೀಸಾಗಿ ಹೊಟ್ಟೋಯ್ತು, ಈಸಿಯಾಗಿ ಹೊಟ್ಟೋಯ್ತು, ಎಲ್ಲೂ ಒದ್ದಾಡಲಿಲ್ಲ, ರೀಟೇಕ್ ಆಗಿ ತುಂಬ ಕಮ್ಮಿ, ಅಷ್ಟು ಚೆನ್ನಾಗಾಯ್ತು. ಲಂಗೋಟಿ ಮ್ಯಾನ್ ಕಥೆ ಚಿಕ್ಕದಾಗಿ ಹೇಳಬೇಕು ಅಂತಂದ್ರೆ ಇದು ಒಂದು ತಲೆಮಾರುಗಳ ಘರ್ಷಣೆ. ನಾನು ನೋಡಿದ್ರೆ ಗೊತ್ತಾಗುತ್ತೆ ಹಿರಿಯರು ಅಂತ ಹೇಳಿ, ಆಕಾಶ್ ನೋಡಿದ್ರೆ ಗೊತ್ತಾಗುತ್ತೆ ಚಿಕ್ಕವರು ಅಂತ ಹೇಳಿ. ಸೊ ನಮ್ಮಿಬ್ಬರ ನಡುವೆ ನಡೆಯುವಂಥ ಒಂದು ಘರ್ಷಣೆ. ಆಚಾರ ವಿಚಾರಗಳನ್ನು ಪಾಲಿಸಬೇಕು ಅಂತ ನಾನು, ಯಾಕೆ ಪಾಲಿಸಬೇಕು ಅಂತ ಅವನು, ಆಂಗ್ರಿ ಯಂಗ್ ಮ್ಯಾನ್. ಸೊ ಈ ಘರ್ಷಣೆ ಹೇಗೆ ನಡೀತೆ ಆ ಕಥೆ ಇದರಲ್ಲಿ ಸಿನಿಮಾದಲ್ಲಿ ಅನ್ನೋದನ್ನ ಚೆನ್ನಾಗಿ ತಗೊಂಡು ಹೋಗಿದ್ದಾರೆ. ಒಂದೊಂದಾಗಿ ಬಿಸ್ಕೊಳ್ತಾ ಹೋದಾಗೆ ನಿಮ್ಗೆ ಗೊತ್ತಾಗುತ್ತೆ. ಕೊನೆಗೆ ಏನಾಗುತ್ತೆ, ಆಚಾರ ವಿಚಾರನೂ ಮುಖ್ಯ ಅಲ್ಲ, ಆಧುನಿಕತೆ ಮುಖ್ಯ ಅಲ್ಲ, ಮುಖ್ಯ ಆಗ್ಬೇಕಾಗಿರೋದು ಮಾನವೀಯತೆ ಮಾತ್ರ, ಅದು ಮುಖ್ಯ ಆಗುತ್ತೆ. ಸೊ ಲಂಗೋಟಿ ಅನ್ನೋದು ಒಂದು ಸಿಂಬಾಲಿಕ್ ಅಷ್ಟೇ, ಸಿಂಬಾಲಿಸಮ್ ಅಷ್ಟೇ. ಅದು ಬೇಕೇ ಬೇಕು, ಅದಿಲ್ಲದಿದ್ರೆ ಆಗೋದಿಲ್ಲ. ಅದಕ್ಕೆ ಬೇರೆ ಬೇರೆ ಫಾರ್ಮ್ ಕೊಡ್ತೀವಿ ನಾವು ಆ ಲಂಗೋಟಿಗೆ. ನಾವು ಹಾಕೊಳ್ತಾ ಇದ್ದ ಆವಾಗಿಂದ ಹಿಂದಿನ ಕಾಲದಲ್ಲಿ ಲಂಗೋಟಿ ಅಂತ, ಅದನ್ನೇ ಇವಾಗ ಕಾಚ ಅಂತಾರೆ, ನಿಕ್ಕರ್ ಅಂತಾರೆ, ಏನ್ ಬೇಕಾದ್ರೆ ಅಂತಾರೆ. ಆದ್ರೆ ಶಂಕರಾಚಾರ್ಯ ಇದ್ರ ಬಗ್ಗೆ ಬಹಳ ಚೆನ್ನಾಗಿ ಒಂದು ಸ್ತೋತ್ರ ಬರೆದಿದ್ದಾರೆ, 5 ಶ್ಲೋಕ ಇರುವಂಥದ್ದು. ಕೌಪೀನವಂತಹ ಖಲು ಭಾಗ್ಯವಂತಹ ಅಂತ ಹೇಳಿ ಕೌಪೀನ ಪಂಚಕ ಅಂತ ಬರೆದಿದ್ದಾರೆ. ಅದರಲ್ಲಿ ಇದನ್ನೆಲ್ಲ ವಿವರಿಸ್ತಾರೆ. ಇದರಿಂದ ಏನು ನಮಗೆ ಅಡ್ವಾಂಟೇಜ್ ಇದೆ, ಅನುಕೂಲ ಇದೆ, ಯಾಕೆ ಹಾಕೋಬೇಕು ಇದನ್ನ, ಇದರಿಂದ ಏನ್ ಮಾಡ್ಬೋದು ಅಂತ ಹೇಳಿ. ಅದೇ ಥರ ಪುರಂದರದಾಸರು ಒಂದು ಹಾಡು ಬರ್ದಿದ್ದಾರೆ, ಲಂಗೋಟಿ ಬಲು ಒಳ್ಳೆಯದಣ್ಣ ಅಂತ. ಅಂದ್ರೆ ಇದ್ರದ್ದು ಅಡ್ವಾಂಟೇಜಸ್ ಎಲ್ಲ ಅವ್ರಿಗೆಲ್ಲ ಚೆನ್ನಾಗಿ ಗೊತ್ತಿತ್ತು, ಜನಕ್ಕೆ ತಿಳಿಲಿ ಅಂತ ಹೇಳಿ ಅದನ್ನೆಲ್ಲ ಮಾಡಿದ್ರು. ಆದ್ರೆ ಏನಾಗುತ್ತೆ, ನಮಗೆ ಅದನ್ನೇ ಯಾಕೆ ಮಾಡಬೇಕು, ಅಪ್ಪ ಹಾಕಿದ ಆಲದ ಮರ ಅಂತ ಹೇಳಿ ಅದಕ್ಕೆ ಯಾಕೆ ನೇತು ಹಾಕಬೇಕು, ಬೇಕಾಗಿಲ್ಲ, ನಾವು ಬೇರೆ ಮಾಡೋಣ. ಹೊಸದಾಗಿ ಇವಾಗ ಇಷ್ಟೆಲ್ಲ ಬಂದಿದೆ, ಇದೆಲ್ಲ ಒಂಥರ ಬ್ರ್ಯಾಂಡೆಡ್ ಇದು ಬಂದಿದೆ, ಅದನ್ನು ಉಪಯೋಗಿಸ್ತೀವಿ. ಈ ಕಾನ್ಫ್ಲಿಕ್ಟ್ ಅಲ್ಲಿ ಕೊನೆಗೆ ಮಾನವೀಯತೆ ಅನ್ನೋದು ಗೆಲ್ಲುತ್ತೆ ಅನ್ನೋದು ಈ ಸಿನಿಮಾ ತೋರಿಸುತ್ತೆ. ದೇವ್ರು ದಯವಿಟ್ಟು ಎಲ್ಲರೂ ಸಿನಿಮಾಗೆ ಬನ್ನಿ, ಸಿನಿಮಾ ನೋಡಿ. ಧನ್ಯವಾದ.
ಪಾಸಿಟಿವ್ ಹ್ಯಾಂಡು. 100 ಚಿತ್ರ ಕಮಿಡಿಯನ್ ಆಗಿ, 100ನೇ ಚಿತ್ರ ಆದ್ಮೇಲೆ ಹೀರೋ ಆಗಿ ನಮ್ಗೆಲ್ಲ ಬಂದು ಸ್ಫೂರ್ತಿದಾಯಕರಾದಂಥ ನಮ್ಮ ನಟರು ಶರಣ್ ಸರ್, ನಿಮ್ಗೆ ಧನ್ಯವಾದಗಳು. ಲಂಗೋಟಿ ಅಂದ್ರೆ ಲಂಗೋಟಿ ನಮ್ಮ ಜೀವನದ ಮೇನ್ ಪ್ರಾಪರ್ಟಿ. ಆ ಪ್ರಾಪರ್ಟಿ ಮಾತ್ರ ನಮ್ಮ ಜೀವನ ಅಲೋಹರ ಹರೋಹರ. ಹಾಗಾಗಿ ಇವತ್ತಿನ ದಿನದಲ್ಲಿ ಮುಖ್ಯವಾಗಿ ನಿನ್ನೆ ಮೊನ್ನೆ ಅಷ್ಟೇ ನಮ್ಮ ಕನ್ನಡ ಚಿತ್ರರಂಗದ ಎಲ್ಲ ಹಿರಿಯರು ಸೇರಿ ಕನ್ನಡ ಚಿತ್ರರಂಗ ಸ್ವಲ್ಪ ಅಲ್ಲಿ ಇಲ್ಲಿ ಆಗ್ತಾ ಇದೆ, ಒಂದು ಒಳ್ಳೇದಾಗ್ಲಿ, ಎಲ್ಲ ಕಲಾವಿದರಿಗೂ ಒಳ್ಳೇದಾಗ್ಲಿ ಅಂತ ನಮ್ಮ ಚಿತ್ರರಂಗದ ಎಲ್ಲ ಹಿರಿಯರು ಒಂದು ಪೂಜೆ ಮಾಡಿದ್ದಾರೆ, ಅವ್ರಿಗೆ ಧನ್ಯವಾದಗಳು. ವಿಶೇಷವಾಗಿ ನಮ್ಮ ಸಂಜೋತ ಮೇಡಮ್ಗೆ ನಾನು ಅನಂತ ಧನ್ಯವಾದ ತಿಳಿಸ್ತೀನಿ. ಕಂಟೆಂಟು ಲಂಗೋಟಿ ಮ್ಯಾನ್ ಕಂಟೆಂಟು ಕಲಾವಿದರನ್ನ ಹುಡ್ಕೊಂಡು ಬಂತು ಅಂತ ಹೇಳಿದ್ರು, ಆದ್ರೆ ಆ ಒಂದು ಕಲಾವಿದರ ಗುಂಪಲ್ಲಿ ನನ್ನನ್ನು ಸೇರಿಸ್ಕೊಂಡಿರೋದಕ್ಕೆ ಸಂಜೋತ ಮೇಡಮ್ಗೆ ಧನ್ಯವಾದಗಳು. ಜೊತೆಗೆ ಇವತ್ತಿನ ದಿನ ಹೆಂಗಿದೆ ಅಂದ್ರೆ ನಮ್ಮ ಇಂಡಸ್ಟ್ರಿ ಒಂದ್ ಕಡೆ ಬಾಡೂಟ, ಇನ್ನೊಂದ್ ಕಡೆ ಹೋಳಿಗೆ ಊಟ. ಬಾಡೂಟ ಭೀಮಾ ಸಿನಿಮಾ, ಹೋಳಿಗೆ ಊಟ ಕೃಷ್ಣಂ ಪ್ರಣಯ ಸಖಿ. ಈ ಒಂದು ಸಂತೋಷ ಕೂಟದಲ್ಲಿ ನಮ್ಮ ಲಂಗೋಟಿ ಮ್ಯಾನ್ನ ಕರ್ಕೊಂಡು ಬಂದಿರೋದಕ್ಕೆ ಈ ಒಂದು ಸುಸಂದರ್ಭದಕ್ಕೆ ಎಲ್ಲ ಮೀಡಿಯಾದವರಿಗೆ ನಮ್ಮ ಲಂಗೋಟಿ ಮ್ಯಾನ್ ಚಿತ್ರದ ತಂಡವಾಗಿ ಪ್ರೀತಿಯಿಂದ ನಾನು ಧನ್ಯವಾದ ತಿಳಿಸ್ತೀನಿ. ಜೊತೆಗೆ ನಮ್ಮ ಮಂಜುನಾಥ್ ಸರು, ಕೆಲವೊಮ್ಮೆ ಕ್ಯಾರೆಕ್ಟರ್ ಅಂತ ಬಂದಾಗ ಕೆಲವೊಮ್ಮೆ ನರ್ವಸ್ ಆಗ್ತಾ ಇದೆ ನಾನು ಹೊಸಬ. ನಮ್ಮ ಪವನ್ನು, ನಮ್ಮ ಆಕಾಶ್ ಸರು, ನಮ್ಮ ಸೀನಿಯರು, ಲವ್ ಮಗ ನೀನ್ ಯಾಕೋ ತಲೆ ಕೆಡ್ಸ್ಕೊತಾ ಇದೀಯ, ಆರಾಮಾಗಿ ಮಾಡೋ ಮಾಡೋ ಅನ್ನೋದ್ರ ಜೊತೆ ನಮ್ಮ ಮೇಡಮ್ ಬಂದು ಅಕ್ಕನ ತರ ಜೊತೆಲಿ ನಿಂತು ಇಷ್ಟು ಏನ್ ಗೋವಿಂದ ನೀವು ಯಾಕೆ ತಲೆ ಕೆಡ್ಸ್ಕೊತಾ ಇದ್ದೀರಿ, ಆರಾಮಾಗಿ ಮಾಡಿ, ನೀವು ಇದು ಒಳ್ಳೆ ಚಿತ್ರ ಆಗುತ್ತೆ, ನೀವು ಚೆನ್ನಾಗಿ ಮಾಡ್ತಾ ಇದೀರಿ ಅಂತ ನಮ್ಗೆ ಇದೆಲ್ಲ ಮಾಡಿ. ಲಂಗೋಟಿ ಅಂತ ಬಂದಾಗ ಲಂಗೋಟಿ ಅಂದ್ರೆ ಮೊದಲೇ ನೆನಪಾಗೋದು ನಮ್ಗೆ ಅಣ್ಣ ಅವರು. ಕಾಮನಬಿಲ್ಲು ಸಿನಿಮಾದಲ್ಲಿ ಲಂಗೋಟಿನ ಹಾಕೊಂಡು ಯೋಗಾಸನವನ್ನ ಮಾಡ್ಕೊಂಡು ಒಬ್ಬ ಕಲಾವಿದರು ಹೇಗೆಲ್ಲ ಇರಬೇಕು ಅಂತ ತೋರ್ಸ್ಕೊಟ್ಟಂತವ್ರು ನಮ್ಮ ಅಣ್ಣವರು. ಹಾಗಾಗಿ ನಮ್ಮ ವಿಷ್ಣುದಾದ ಆಗ್ಬೋದು, ಇವತ್ತಿನ ಲಂಗೋಟಿ ಪೈಲ್ವಾನ್ ಕಿಚ್ಚ sudeep ಸರ್ ಆಗ್ಬೋದು, ಜೊತೆಗೆ ಎಲ್ಲಾ ಹಿರಿಯ ನಟರು ಲಂಗೋಟಿ ಧರಿಸ್ಕೊಂಡು ಮೊದಲು ಅವರನ್ನ ಅವರು ಗಟ್ಟಿಯಾಗಿ ನಿಂತ್ಕೊಂಡು ಚಿತ್ರವನ್ನ ಗೆಲ್ಲಿಸ್ಕೊಂಡು, ಚಿತ್ರತಂಡವನ್ನ ಗೆಲ್ಲಿಸ್ಕೊಂಡು, ಚಿತ್ರರಂಗವನ್ನ ಗೆಲ್ಲಿಸ್ಕೊಂಡು ನಮ್ಮಂತ ಕಲಾವಿದರಿಗೆ ದಾರಿ ಮಾಡ್ಕೊಡ್ತಾ ಇದ್ದಾರೆ. ಜೊತೆಗೆ ಜಯಲಲಿತಾ, ವಿಕ್ಟರಿ, ಅವತಾರ ಪುರುಷ ಈ ಸಿನಿಮಾಗಳೆಲ್ಲ ನೋಡ್ಕೊಂಡು ನಮ್ಮ ಶರಣ್ ಸರ್ ಅವರ ಆಕ್ಟಿಂಗ್ ನಾನು ಸ್ವಲ್ಪ ಫಾಲೋ ಮಾಡ್ಕೊಂಡು ಇವತ್ತೇನಾದ್ರೂ ಒಂಚೂರು ಮಾಡ್ತಾ ಇದ್ದೀನಿ ಅಂದ್ರೆ ಅದು ನಿಮ್ಮ ಪ್ರೀತಿಯ ಪಾತ್ರದಿಂದ ಅಂತ ನಾನು ಇದರಿಂದ ನೆನೆಸ್ಕೋತೀನಿ ಸರ್. Thank you ಎಲ್ಲರಿಗೂ, thank you, ಧನ್ಯವಾದಗಳು.
ಮೊದಲನೇದಾಗಿ ಇದು ನನ್ನ ಮೊದಲನೇ ಚಿತ್ರ. ಫಸ್ಟ್ ಟೈಮ್ ಸ್ಟೇಜ್ ಮೇಲೂ ಕೂಡ ಬಂದು ಮಾತಾಡ್ತಾ ಇದ್ದೀನಿ. ಈ ಫಿಲಮ್ ಬರೋದಕ್ಕೆ ಕಾರಣ ಮೊದಲನೇದಾಗಿ ನನ್ನ ಫ್ರೆಂಡ್ ಆಶಿಕಾ ಅಂತ. ಅವರಿಂದ ನಾನು ಈ ಫಿಲಮ್ ಬಂದು ಮ್ಯಾಮ್ ಸಂಜೋತಾ ಮ್ಯಾಮ್ ಅವ್ರಿಗೆ ಪರಿಚಯ ಆದೆ. ಮ್ಯಾಮ್ thank you ಈ ಫಿಲಮ್ಗೆ ಚಾನ್ಸ್ ಕೊಟ್ಟಿರೋದಕ್ಕೆ. ಹಾಗೂ ಆಕಾಶ್ ಫಿಲಮ್ ಹೀರೋ ಅವರು ತುಂಬ ನನಗೆ ಸಪೋರ್ಟ್ ಮಾಡಿ ಫಿಲಮ್ ಸ್ಟಾರ್ಟಿಂಗಿಂದ ನನಗೆ ಆ್ಯಕ್ಟಿಂಗ್ ಹೇಗೆ ಮಾಡ್ಬೋದು, ಹೇಗೆ ನನ್ನ ಐಬ್ರೋ ಮೂಮೆಂಟ್ಸ್ ಹೇಗೆ ಹೆಂಗೆ ಮಾಡಬೇಕು ಅಂತ ಎಲ್ಲ ಹೇಳಿದ್ರು. ಮೊದಲನೇದಾಗಿ ನನ್ನ ಪಾತ್ರ ಬಂದು ಇದರಲ್ಲಿ ನೆಗೆಟಿವ್ ರೋಲ್. ನನ್ನ ನೋಡಿದ್ರೆ ನೆಗೆಟಿವ್ ರೋಲ್ ಅಂತ ನನಗೆ ಒಂದೊಂದು ಟೈಮ್ ಡೌಟ್ ಆಗುತ್ತೆ. ಎಲ್ಲರೂ ಹೇಳಿದ್ದಾರೆ ಕೂಡ, ಆದರೆ ಮಾಡಿದ್ದೀನಿ. ನೋಡಿ ಪಾತ್ರ ನೋಡಿ ನೀವು ಖುಷಿ ಆಗ್ತೀರಾ. ಏನು ಹೇಳಬೇಕಂದ್ರೆ ಇದರಲ್ಲಿ ಲಂಗೋಟಿ ಹೀರೋ, ಅಂಡರ್ವೇರ್ ಬಂದು ವಿಲ್ಲನ್ ಅಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ. ಇದ್ರ ಮೇಲೆ ರಿವೀಲ್ ಮಾಡೋಕೆ ಇಷ್ಟಪಡಲ್ಲ. ದಯವಿಟ್ಟು ಎಲ್ಲರೂ ಬಂದು ನಮ್ಮ ಚಿತ್ರವನ್ನು ನೋಡಿ ಹೊಸ ಕಲಾವಿದರಿಗೆ ಆಶೀರ್ವಾದ ಮಾಡಿ ಅಂತ ಹೇಳ್ತೀನಿ. Thank you.